ಸರ್, ಈಗ ಅಡಿಕೆ ಈಗ ದರದ ಬಗ್ಗೆ ಈಗ ಏನಾದರೂ ಇದು ಮುಂದೆ ಪರಿಣಾಮ ಬೀಳ್ಬೋದಾ ಅಥವಾ ಈಗ ಯಾವ ತರ ರೇಟ್ ಇದೆ? ಈಗಲೇ ಸುಮಾರು ಹಳೆ ಅಡಿಕೆಗಳೆಲ್ಲ ಸ್ವಲ್ಪ ಎಲ್ಲ ಕೇಳಕ್ ಬರ್ತಾರೆ, ಹಳ್ಳಿಯಲ್ಲೆಲ್ಲ ಕೇಳಕ್ ಬರ್ತಾರೆ. ಯಾವ ತರ
ಅಡಿಕೆ ಧಾರಣೆ ಮೇಲೆ ಹೇಳಬೇಕಂದ್ರೆ ಈಗಿರೋದು ಉತ್ತಮವಾದ ಧಾರಣೆ, ಇದು ಉತ್ತಮವಾದ ಧಾರಣೆ, ಇದು ಕಡಿಮೆ ಏನಲ್ಲ. ಏನಪ್ಪ ಅಂತಂದರೆ 55,000 ನೋಡಿದವರಿಗೆ ಅಯ್ಯೋ 50 ಬಂದ್ಕೊಂಡು ಕಡಿಮೆ ಆಯಿತು ಕಡಿಮೆ ಆಯಿತು ಅಂತಾರೆ. ಅದು ಅದರ್ವೈಸ್ ಇದು ಉತ್ತಮವಾದ ಧಾರಣೆಯೇ ಇದು. ಇನ್ನು ಮುಂದೆ ಒಂದು 2-3 ಸಾವಿರ ಏರ್ಬೋದು, ಒಂದು 2-3 ಸಾವಿರ ಇಳಿಬೋದು. ಈ ಧಾರಣೆ ಸದ್ಯಕ್ಕೆ ಏನು ಬದಲಾಗೋ ಚಾನ್ಸಸ್ ಇಲ್ಲ. ತುಂಬ ಏರೋ ಚಾನ್ಸಸ್ಸು ಕಡಿಮೆ, ತುಂಬ ಇಳಿಯೋ ಚಾನ್ಸಸ್ಸು ಕಡಿಮೆ.
ಈಗ ಕೊಳೆ ಈಗ ಬಾಧೆ ಇರೋದ್ರಿಂದ ಈಗ ಅಲ್ಲಿ ಗುತ್ತಿಗೆ ಕೊಡ್ತಾರಲ್ಲ ಸರ್, ಈಗ
ಅದು ಮುಂದಿನ ವರ್ಷಕ್ಕೆ ಎಫೆಕ್ಟ್ ಆಗುತ್ತೆ. ಅದು ಅವ್ರು ಮಾಡೋಕ್ಕಾಗದೆ ಚೇಂಜ್ ಕೊಡ್ತಾರೆ, ಅದಕ್ಕೂ ಮಾರ್ಕೆಟಿಗೆ ಸಂಬಂಧ ಬರೋಲ್ಲ.
ಇಟ್ಕೊಂಡು ಒಂದ್ ಸ್ವಲ್ಪ ಬೇಯಿಸಿದ್ರೆ ಏನಾದ್ರು ಮುಂದೆ ಏನಾದ್ರು ಒಳ್ಳೆ ಪ್ರೈಸ್ ಕಾಣ್ಬೋದು.
ಈಗ ಸಿಕ್ಕಾಪಟ್ಟೆ ಪ್ರೊಡಕ್ಷನ್ ಇದೆ ನಿಮಗೆ. ನಮ್ಮ ಮಲೆನಾಡು ಪ್ರಾಂತ್ಯದ ಅಡಿಕೆ ಬರದೇ ಇದ್ರೂ ಕೂಡ ಸಾಕಾಗುವಷ್ಟು ಬೆಳೀತಾ ಇದ್ದಾರೆ. ಈಗ ಬಯಲ್ನಾಡಿನಲ್ಲಿ ವಿಪರೀತ ಬೆಳೀತಾ ಇದ್ದಾರೆ. ಈಗ ತಮಿಳುನಾಡು, ಆಂಧ್ರ ಅಲ್ಲೆಲ್ಲ ಬೆಳೀತಾ ಇದ್ದಾರೆ. ಹಾಗಾಗಿ ಮತ್ತೆ ಹೊರದೇಶದ ಅಡಿಕೆ ಬರ್ತಾ ಇದೆ. ನಿಮಗೆ ಶಾರ್ಟೇಜ್ ಅಂತ ಸದ್ಯಕ್ಕೆ ಏನಿಲ್ಲ, ಸಫಿಷಿಯೆಂಟಾಗಿ ಅಡಿಕೆ ಮಾರ್ಕೆಟ್ನಲ್ಲಿ ಸಿಗ್ತಾ ಇದೆ. ಮಲೆನಾಡು ಬೆಲ್ಟು ತೊಂದರೆ ಸಿಕ್ಕಾಕೊಂಡಿದೆ. ಈಗ ಮೊನ್ನೆ ಏನು ಕೊಳೆ ರೋಗ ಬಂತು, ಇವೆಲ್ಲ ತೊಂದರೆಗಳು ಇಲ್ಲಿ ಶಿವಮೊಗ್ಗ, ಭದ್ರಾವತಿ ಈ ಕಡೆ ದಾವಣಗೆರೆಯವರಿಗಿಲ್ಲ, ಆ ಮಲೆನಾಡು ಬೆಲ್ಟ್ನವ್ರಿಗೆ ಮಾತ್ರ ಆ ತೊಂದರೆ.
ಸರ್, ಕೊಳೆ ರೋಗ ಒಂದು ಬಿಟ್ಟು ಈಗ ಮತ್ತೆ ಈ ಸುಳಿ ಆ ತರದ್ದು ಏನಾದ್ರು ಸುಳಿಗಳಿಗೆ ಸಮಸ್ಯೆ, ಈ ಶೀತ
ಅದು ಸಣ್ಣ ಪುಟ್ಟ ಇದ್ದೇ ಇರುತ್ತೆ ಯಾವಾಗಲೂ, ಅದು ಅಷ್ಟು ತೊಂದರೆ ಅದೇನು ಮೇಜರ್ ಆಗೋಲ್ಲ.
ಏನ್ ಮೇಜರ್?
ಈಗ ಈ ಸಾರಿ ತುಂಬ ಕೊಳೆ ಬಂದಿದೆ. ಅದು ಈಗ ಒಂದು ವಾರದ ಈಚೆಗೆ ತುಂಬ ಕೊಳೆ ಬಂದಿದೆ. ಏನಾಯಿತು ಅಂತಂದರೆ ಈ ಸಾರಿ ಜೂನ್ ಪ್ರಾರಂಭದಲ್ಲಿ ಬಿಸಿಲು ಭಾಳ ಇತ್ತು, ಮಳೆನೇ ಬರಲಿಲ್ಲ ಫಸ್ಟಲ್ಲಿ. ಆಮೇಲೆ ಒಂದೇ ಸಾರಿ ಸೈಕ್ಲೋನು ಮತ್ತು ಮಾನ್ಸೂನ್ ಎರಡೂ ಪ್ರಾರಂಭ ಆಗಿಬಿಟ್ಟು ಈಗ ಕಳೆದ ಸುಮಾರು 40-50 ದಿವಸದಿಂದ ಕಂಟಿನ್ಯೂಸ್ ಆಗಿ ಮಳೆ ಬರ್ತಾಯಿದೆ, ಕಂಟಿನ್ಯೂಸ್ ಆಗಿ. ಅದೇನಾಗ್ಬಿಡ್ತು, ಬೋರ್ಡು ಸ್ಪ್ರೇ ಮಾಡಲಿಕ್ಕೆ ಆಗಲಿಲ್ಲ ರೈತರಿಗೆ. ಎಲ್ಲೋ ಮಧ್ಯ ಮಧ್ಯೆ ಕೆಲವರು ಸ್ವಲ್ಪ ಸ್ವಲ್ಪ ಮಾಡಿಕೊಂಡ್ರು ಸರಿಯಾಗಿ ಮಾಡಲಿಕ್ಕೆ ಆಗಲಿಲ್ಲ. ಕಂಟಿನ್ಯೂಸ್ ಆಗಿ ಮಳೆ ಇದ್ದಿದ್ದರಿಂದ ಮಾಡೋದು ಕಷ್ಟ ಆಯಿತು. ಈಗ ವಿಪರೀತ ಕೊಳೆ ರೋಗ ಬಂದಿದೆ ಎಲ್ಲ ಕಡೆ. ಒಂದು ಕೊಳೆ ರೋಗ ಮತ್ತು ಈ ಗಾಳಿ ಮಳೆಗೆ ಚಳಿಗೆ ಚಿಕ್ಕ ಕಾಯಿಗಳು ಡ್ರಾಪ್ ಆಗಿಬಿಟ್ಟು ನೀವು ತೋಟದಲ್ಲಿ ನೋಡಬೇಕೆಲ್ಲ ಚಾಪೆ ಹಾಸ್ದಂಗೆ ಆಗಿದೆ, ಅಷ್ಟು ಡ್ಯಾಮೇಜ್ ಆಗಿದೆ ರೈತರಿಗೆ. ಈ ಸರಿ ವಿಪರೀತ ಡ್ಯಾಮೇಜ್ ಆಗಿದೆ. ಮತ್ತು ಗಾಳಿಗೆ ಮರಗಳು ಕೂಡ ಎಲ್ಲ ರೈತರ ತೋಟದಲ್ಲೂ ಕನಿಷ್ಠ ಒಬ್ಬೊಬ್ಬನಿಗೆ 10 ಮರದಿಂದ 100 ಮರದವರೆಗೂ ಮರ ಹೋಗ್ಬಿಟ್ಟಿದ್ದಾವೆ. ಈ ಥರ ತುಂಬ ಅಡಿಕೆಗೆ ಮತ್ತು ಬೇರೆ ಕ್ರಾಪ್ಗಳಿಗೆಲ್ಲ ತುಂಬ ಲಾಸ್ ಆಗಿದೆ. ಈಗ 2 ದಿನ ಆಯಿತು ಸ್ವಲ್ಪ ಮಳೆ ಕಡಿಮೆ ಆಗಿ, ಈಗೆಲ್ಲ ಬೋರ್ಡ್ ಹೊಡಿತಾ ಇದ್ದಾರೆ. ಬಟ್ ಈಗಾಗಲೇ ಅಟ್ಯಾಕ್ ಆಗಿಬಿಟ್ಟಿದೆ. ಯಾವುದು ಕೊಳೆ ರೋಗ. ಹಾಗಾಗಿ ಉಳಿಸ್ಕೊಳ್ಳೋದೇ ಭಾಳ ಕಷ್ಟ ಆಗಿದೆ ರೈತನಿಗೆ.
ಸರ್, ಸರ್ಕಾರ ಈ ನಿಟ್ಟಿನಲ್ಲಿ ಬಹಳ ದಿನಗಳಿಂದ ಅಂದ್ರೆ ಸಬ್ಸಿಡಿ ಕೊಡಬೇಕು, ಔಷಧಿಗಳನ್ನ ಡಿಸ್ಟ್ರಿಬ್ಯೂಟ್ ಮಾಡಬೇಕು.
ಅವ್ರು ಕೊಡೋದು ಏನು ಸಾಕಾಗ್ತಾನೇ ಇಲ್ಲ. ಈಗ 4-5 ಸಾರಿ ಹೊಡಿಬೇಕು. ಮೊದಲೆಲ್ಲ 2 ಸಾರಿ 3 ಸಾರಿ ಹೊಡಿತಾಯಿದ್ರು. ಈಗ ಬೆಲೆನೂ ಜಾಸ್ತಿ ಆಗಿದೆ, ಜಾಸ್ತಿ ಹೊಡಿಬೇಕಾಗಿದೆ. ಡ್ಯೂರೇಷನ್ ಸಾಕಾಗ ನಾವು ಆ್ಯಕ್ಚುಲಾಗಿ ಒಂದು ಸಾರಿ ಔಷಧಿ ಹೊಡೆದ್ರೆ 40 ದಿನ ಬೇಕಾಗಲ್ಲ ಅದು. ಅದು ಪವರ್ ಇರೋದು. ಈಗ ಈ ಮಳೆಲೆಲ್ಲ ಹೊಡಿತಾರಲ್ಲ, ಆಗಲ್ಲ, 23 ದಿನಕ್ಕೆ ಮತ್ತೆ ಹೊಡಿಬೇಕು. ಹಾಗಾಗಿ ಕಾಪರ್ ಸಲ್ಫೇಟು ಎಲ್ಲ ತುಂಬ ಕಾಸ್ಟ್ಲಿ ಆಗಿಬಿಟ್ಟಿದೆ. ರೈತರಿಗೂ ಕಷ್ಟ ಆಗ್ತಾಯಿದೆ ಹೊಡೆಯೋದು, ತುಂಬ ಕಾಸ್ಟ್ಲಿ ಆಗಿದೆ. ಒಂದು ಎಕರೆಗೆ ಕನಿಷ್ಠ 10,000 ರಿಂದ 15,000 ರೂಪಾಯಿ ಬೀಳುತ್ತೆ ಈಗ. ಎಲ್ಲ ರಿಸರ್ಚ್ ಮಾಡ್ತಾನೇ ಇದ್ದಾರೆ ಹಿಂದಿನಿಂದಲೂ, ಬಟ್ ರಿಸಲ್ಟ್ ಏನೂ ಇಲ್ಲ, ಝೀರೋ ಇದುವರೆಗೂ. ಅಡಿಕೆಗೆ ಈಗ ತುಂಬ ಕಾಯಿಲೆಗಳಿದ್ದಾವೆ, ತೊಂಡೆ ರೋಗ ಇದೆ, ಬೇರೆ ಕಾಯಿಲೆಗಳು ತುಂಬ ಇದಾವಲ್ಲ, ಯೆಲ್ಲೋ ಲೀಫ್ ಇದೆ. ಯಾವುದಕ್ಕೂ ಈ ಸುಮಾರು ಈಗ 30 ವರ್ಷದಿಂದ ಸಂಶೋಧನೆ ಮಾಡ್ತಾಯಿದ್ದಾರೆ. ಇದು ಕ್ಯಾನ್ಸರ್ ಥರ ಆಗಿದೆ. ಇವರಿಗೆ ರಿಸಲ್ಟ್ ಇವತ್ತಿಗೂ ಕೊಡೋಕ್ಕಾಗಿಲ್ಲ. ಸುಮ್ಮನೆ ಅದು ಮಾಡಿ ಇದು ಮಾಡಿ ಅಂತ ಹೊರತು ಸೈಂಟಿಸ್ಟ್ಗಳು ಯಾವ ಒಂದು ನಿರ್ದಿಷ್ಟವಾದಂಥ ಇದನ್ನು ಅವರಿಗೆ ಸಿಕ್ಕಿಲ್ಲ, ಇನ್ನು ಉತ್ತರನ ಅವರಿಗೆ ಸಿಕ್ಕಿಲ್ಲ.
ಸರ್, ಈಗ ಅಡಿಕೆಯಲ್ಲಿ ಇನ್ನೊಂದು, ಈಗ ನೀರು ಬಂದ್ಬಿಟ್ಟು ಅಡಿಕೆ ಅಂದ್ರೆ ಕೆಳಗಡೆ ಇದು ಕೊಳೆತು ಹೋಗಿರುತ್ತೆ, ಅಲ್ಲಿಂದ ಏನಾದ್ರು ನುಸಿಗಳು ಅಲ್ಲಿಂದನೂ ಕೂಡ ಮೇಲ್ಗಡೆ ಸ್ಪ್ರೆಡ್ ಆಗೋದಿರುತ್ತಾ ಅಥವಾ ಡೈರೆಕ್ಟ್ ಆಗಿ ಅಲ್ಲೇ ಫಾರ್ಮ್ ಆಗ್ತವ?
ಹೌದು,
ಆ ತರ ನಿಮ್ಮ ಅನುಭವ?
ಅಲ್ಲೇ ಫಾರ್ಮ್ ಆಗುತ್ತೆ.
ಅಲ್ಲೇ ಫಾರ್ಮ್ ಆಗುತ್ತೆ.
ಹೌದು, ಫಂಗಸ್ಸು ಬೇರೆ ರೂಟ್ಸ್ ಲೆವೆಲಲ್ಲೂ ಫಂಗಸ್ ಆಗುತ್ತೆ, ಕ್ರಾಪ್ಗೂ ಅಲ್ಲೂ ಆಗುತ್ತೆ.
ಈಗ ಈಗ ಇದ್ರ ಮೇಲೆ ಸರ್, ಈಗ ರೂಟ್ ಲೆವೆಲ್ ಅಲ್ಲಿ ಆಗುವಂಥದ್ದು, ಈಗ ನುಸಿಗಳು ಜಾಸ್ತಿ ಇರ್ತವೆ, ಈಗ ಎಲ್ಲ ಒಂಥರ ಕೊಳಕು ರೀತಿ ಅದು ಬರುತ್ತೆ ಸರ್. ಈಗ ಅದಕ್ಕೆಲ್ಲ ಯಾವ ತರ ಔಷಧಿಗಳು ನೋಡಿಬೇಕಂತ
ಅದು ಅಷ್ಟೊಂದು ಕೆಳಗಡೆ ಬರೋಲ್ಲ. ಕೆಳಗಡೆದು ಪ್ರಾಬ್ಲಮ್ ಕಡಿಮೆ ಅಡಿಕೆಗೆ, ಮೇಲ್ಗಡೆದು ಪ್ರಾಬ್ಲಮ್ಮೇ ಜಾಸ್ತಿ. ಕೆಳಗಡೆ ಯಾಕೆ ಕಡಿಮೆ ಅಂದರೆ, ಈಗ ನಿಮ್ಮ ಮಲೆನಾಡು ಬೆಲ್ಟ್ ಎಲ್ಲರೂ 9-9 ಅಡಿ ಗಿಡ ಹಾಕಿರ್ತಾರೆ, ಮಧ್ಯೆ ಒಂದು ಟ್ರೆಂಚ್ ಮಾಡಿರ್ತಾರೆ. ಆ ಟ್ರೆಂಚಲ್ಲಿ ಸೀಪೇಜ್ ಹೋಗ್ಬಿಡುತ್ತೆ ಸಾಮಾನ್ಯವಾಗಿ. ಹಾಗಾಗಿ ಕೆಳಗಡೆ ಅಷ್ಟೊಂದು ತೊಂದರೆ ಆಗೋಲ್ಲ. ಕಂಟಿನ್ಯೂಸ್ ಆಗಿ ನೀವು ನೀರು ನಿಂತರೆ ತೊಂದರೆ ಆಗುತ್ತೆ. ಒಂದು 4-5 ದಿನ ಮಳೆ ಎಲ್ಲ ಬಂದರೆ ಇದಾದರೆ ಏನು ಪ್ರಾಬ್ಲಮ್ ಆಗೋಲ್ಲ.
ಸಮಸ್ಯೆ?